ಅಂತ ಮಾತಾಡೋದು.
ನೋಡ್ಕೋ.
ತಾವೇನ್ ಮಾಡ್ತಿದ್ರು ಗೊತ್ತಾಯ್ತಲ್ಲ.
ಥು, ಮಾಡಿಲ್ಲ ಅಂತ ಹೇಳಿಲ್ಲ, ಮಾಡಿದೀನಿ, ಹೋಗು, ನನಗೆ ಗೊತ್ತು.
ಇನ್ನೊಬ್ರು ಟಾಪ್ ನೋಡಿದೀನಿ, ನಾನು ನೋಡಿದೀನಿ. ಬಂದಾಗೆಲ್ಲ ತೂ ಅನ್ನೋದು ನಿನ್ ಯೋಗ್ಯತೆ.
ಈ ಡ್ರಾಮಾ ಎಲ್ಲ ಬೇರೆ ಕಡೆ ಇಟ್ಕೊ ನೀನು.
ಎಷ್ಟ್ ಮಾತಾಡ್ತೇನೆ ನಿನ್ ರೌಡಿಸಮ್ ಬೇರೆ ಕಡೆ ಇಟ್ಕೊ.
BiggBoss ಮನೆಯಲ್ಲಿ ಸ್ಪರ್ಧಿಗಳ ಮಧ್ಯೆ ಕಾದಾಟ ಸಿಕ್ಕಾಪಟ್ಟೆ ಜೋರಾಗಿದೆ. ಇದರ ಜೊತೆಗೆ ಭವ್ಯ ಅವರು ಆಡಿದ ಮೋಸದಾಟದ ವಿಚಾರವಾಗಿ ಕಿಚ್ಚ ಭವ್ಯ ಸೇರಿದಂತೆ ರಜತ್ಗೂ ಸಿಕ್ಕಾಪಟ್ಟೆ ಕ್ಲಾಸ್ ಅನ್ನ ತೆಗೆದುಕೊಂಡ್ರು. ಇದರ ಮಧ್ಯೆ ರಜತ್ ಹಾಗೂ ಚೈತ್ರ ನಡುವೆ ದೊಡ್ಡ ಜಗಳವೇ ನಡೆದು ಹೋಯಿತು. ಕ್ಯಾಪ್ಟನ್ಸಿ ಟಾಸ್ಕ್ ಆಡುವಾಗ ಭವ್ಯ ಅವರು ಮೋಸದಾಟ ಆಡಿ ಮನೆಯ ಕ್ಯಾಪ್ಟನ್ ಆದ್ರು. ಆದ್ರೆ ಅವರ ಆಟ ಮೋಸದಾಟವಾಗಿತ್ತು. ಇದೀಗ ಕಿಚ್ಚ ಭವ್ಯ ಅವರು ಆಡಿದ ವಿಡಿಯೋನ ಪ್ಲೇ ಮಾಡಿಸಿದ್ದಾರೆ. ಇದರ ಸತ್ಯ ರಜತ್ಗೂ ಕೂಡ ಗೊತ್ತಿತ್ತು. ಇನ್ನು ಉಸ್ತುವಾರಿ ವಹಿಸಿದ್ದವರದ್ದು ಸತ್ಯ ಗೊತ್ತಿದ್ದು ಸುಮ್ಮನಿದ್ದ ರಜತ್ಗೂ ಸುದೀಪ್ ಕ್ಲಾಸ್ ತೆಗೆದುಕೊಂಡ್ರು. ನಾಮಿನೇಷನ್ ಹಾಗೂ ಕ್ಯಾಪ್ಟನ್ಸಿ ಒಬ್ಬರಿಂದ ಕಿತ್ತುಕೊಂಡಂಗಾಯ್ತು, ಇನ್ನು ನಿಮ್ಗೆ ಬಿಟ್ಟಿದ್ದು ಅಂತ ಕಿಚ್ಚ ಸುದೀಪ್ ಹೇಳಿದ್ದಾರೆ. ಇನ್ನು ಮೋಕ್ಷಿತಾ ಕೂಡ ಈ ಬಗ್ಗೆ ಚರ್ಚೆ ಆದಾಗ ಕಣ್ಣೀರಿಟ್ಟಿದ್ದಾರೆ. ರಜತ್ ಮಾತನಾಡಿ, ಅಲ್ಲಿ ನೋಡಿದ್ದು ಸತ್ಯ, ಭವ್ಯ ಅವರು ಹೇಳಿದ್ದು ಸತ್ಯ, ಈ ಬಗ್ಗೆ ನನಗೆ ಗಿಲ್ಟ್ ಇದೆ, ನನ್ನ ಆಟ ನಾನು ಗಮನ ಕೊಟ್ಟಿರಲಿಲ್ಲ, ಅಲ್ಲಿ ನಾನು ಹೇಳ್ದೇ ಇರೋದು ನನ್ನ ತಪ್ಪು, ಫೇವರಿಸಮ್ ತರ ಕಾಣುತ್ತೆ, ಆದ್ರೆ ನನ್ನ ಮನಸ್ಸಲ್ಲಿ ಹಾಗೆ ಇರಲಿಲ್ಲ ಅಂತ ಹೇಳಿದ್ದಾರೆ. ಇನ್ನು BiggBoss ನಲ್ಲಿ ಬ್ರೇಕ್ ನಂತರ ಮತ್ತೆ ವಾಗ್ಯುದ್ಧಗಳು ಸಿಕ್ಕಾಪಟ್ಟೆ ಜೋರಾಯಿತು. ಯಾವಾಗ ಸುದೀಪ್ ಇದನ್ನ ವಿಡಿಯೋ ಕ್ಲಿಪ್ ಮಾಡಿ ಎತ್ತಿ ತೋರಿಸಿದ್ರು, ಇದರಿಂದಾಗಿ ಚೈತ್ರ ರಜತ್ ಮೇಲೆ ಜಗಳ ಮಾಡಿದ್ರು. ಸಣ್ಣ ಪುಟ್ಟ ವಿಷಯಕ್ಕೂ ಜಗಳ ಮಾಡುವ ರಜತ್ ಈ ವಿಷಯಕ್ಕೆ ಯಾಕೆ ಸುಮ್ಮನಿದ್ದ ಅಂತ ಚೈತ್ರ ಕೂಗಾಡಿದ್ರು. ರಜತ್ ಹಾಗೂ ಚೈತ್ರ ನಡುವೆ ಏಕವಚನದಲ್ಲಿ ಜಗಳ ನಡೆಯಿತು. ಚೈತ್ರ ಅವರು ರಜತ್ ವಿರುದ್ಧ ಕೂಗಾಡಿದ್ರು. ಪ್ರತಿಯಾಗಿ ರಜತ್ ಸಹ ಏಕವಚನದಲ್ಲಿ ಬೈಗುಳ ಆರಂಭಿಸಿದ್ರು. ಛೀ ಥೂ ಅಂತ ಬೈಯಲು ಪ್ರಾರಂಭ ಮಾಡಿದ್ರು. ಚೈತ್ರ ರಜತ್ ಮಾತುಗಳಿಗೆ ಎದುರು ಮಾತನಾಡಿದ್ರು. ಇಬ್ಬರು ಸಹ ಪರಸ್ಪರ ಬಗೆಗಿನ ವೈಯಕ್ತಿಕ ನಿಂದನೆ ಮಾಡಲು ಆರಂಭ ಮಾಡ್ತಾರೆ. ಚೈತ್ರಾಗೆ ಥೂ ಎಂದು ರಜತ್ ಉಗಿದ್ರೆ, ನಿನ್ನ ರೌಡಿಸಮ್ ಅನ್ನ ಹೊರಗೆ ಇಟ್ಕೋ, ನನ್ನ ಬಳಿ ಅಲ್ಲ ಅಂತ ಚೈತ್ರ ಆವಾಜ್ ಹೊಡೆದ್ರು. ಕೊನೆಗೆ ರಜತ್ ಹೊರಗೆ ಹೋಗುವಾಗ ಚೈತ್ರ ಓಹೋ ಝೋನ್ಗೆ ಹೋಗ್ತಿದ್ಯಾ ಹೋಗು, ನಿನಗೆ ಅದರ ಅವಶ್ಯಕತೆ ಇದೆ, ಕೂಲ್ ಮಾಡ್ಕೋ ಅಂತ ಕಾಲೆಳೆದ್ರು. ಅದಕ್ಕೆ ರಜತ್, ನೀನ್ ಹೋಗಿ ಬೊಟ್ಟಿಟ್ಕೊಂಡ್ ಬಾ, ಪೂಜೆ ಮಾಡ್ಕೊ ಹೋಗು ಅಂತ ಹೇಳಿದ್ರು. ಇದು ಚೈತ್ರರನ್ನ ವಿಪರೀತ ಕೆರಳಿಸಿತ್ತು. ನನ್ನ ಬೊಟ್ಟಿನ ವಿಷಯಕ್ಕೆ ಬರಬೇಡ, ಬೊಟ್ಟು ಇಡುವುದು ನನ್ನ ಹಕ್ಕು, ಅದನ್ನ ಕೇಳಲು ನೀನ್ ಯಾವನೋ, ಈ ರೀತಿಯಾಗಿ ಏರು ಧ್ವನಿಯಲ್ಲಿ ಪ್ರಶ್ನೆ ಮಾಡಿದ್ರು. ಕೊನೆಗೆ ಮೋಕ್ಷಿತ ಮಧ್ಯ ಪ್ರವೇಶ ಮಾಡಿ ಜಗಳವನ್ನ ಬಿಡಿಸುವ ಕೆಲಸ ಮಾಡಿದ್ರು. ಸುದೀಪ್ ಅವರ ಎದುರು ಸಹ ಇಬ್ಬರ ಜಗಳ ಮುಂದುವರಿಯಿತು. ರಜತ್ ಇನ್ನೊಬ್ಬರನ್ನ ನಿಂದನೆ ಮಾಡುವ, ತುಚ್ಛವಾಗಿ ಮಾತನಾಡುವ, ರೌಡಿಸಂ ಮಾಡುವ ರಜತ್ ಈ ಮನೆಯಲ್ಲಿ ಇರಬಾರದು. ಆತ ತನ್ನ ಜೀವನ ಪೂರ್ತಿ ಇದನ್ನೇ ಮಾಡಿಕೊಂಡು ಬಂದಿದ್ದಾನೆ. ಆತನಿಗೆ BiggBoss ಎಂದ್ರೆ ಫಿಸಿಕಲ್ ಟಾಸ್ಕ್, ಹೊಡೆದಾಡುವುದು, ಜಗಳ ಮಾಡುವುದು ಎಂದ್ಕೊಂಡಿದ್ದಾನೆ. ಆತ ಈ ಮನೆಗೆ ಸೂಕ್ತ ವ್ಯಕ್ತಿಯಲ್ಲ ಅಂತ ಅಂದ್ರು. ರಜತ್ ಸಹ ಚೈತ್ರ ಸುಖ ಸುಮ್ಮನೆ ಇನ್ನೊಬ್ಬರ ವಿಷಯಕ್ಕೆ ತಲೆ ಹಾಕ್ತಾರೆ, ಅವರು ಈ ಮನೆಯಲ್ಲಿ ಇರಬಾರ್ದು ಅಂತ ಒಂದಷ್ಟು ವಾಗ್ಯುದ್ಧಗಳು ನಡೀತಾನೆ ಇತ್ತು.